ಜಗತ್ತು ಒಂದು ಕಡೆ ಹೊಸ ಹೊಸ ಟೆಕ್ನಾಲಜಿ ಬಳಸಿಕೊಂಡು ಕಡಿಮೆ ಜನರಲ್ಲಿ ಹೆಚ್ಚು ಉತ್ಪಾದನೆಯನ್ನು ಮಾಡುವಂಥ ತಂತ್ರಜ್ಞಾನವನ್ನು ಬಳಸಿಕೊಂಡು ಮುಂದೆ ಸಾಗುವಂಥದ್ದನ್ನು ಒಂದು ಕಡೆ ಕಾಣ್ತೀವಿ. ಒಂದು ಕಡೆ ಅದರ ದುಷ್ಪರಿಣಾಮಗಳನ್ನು ನೋಡಿ ಏನು ಮಾಡಿದರೆ ಒಳ್ಳೆಯದು ಅಂತಕ್ಕಂಥ ಪ್ರಯೋಗಗಳು ಏನು ನಡೀತಾ ಇವೆ ಅವುಗಳನ್ನು ನೋಡ್ತಾ ಇದ್ದೀವಿ. ಬಿಜಾಪುರ ಜಿಲ್ಲೆ ಐತಿಹಾಸಿಕ ಕಾಲದಿಂದಲೂ ಒಂದು ಪ್ರಸಿದ್ಧ ಜಿಲ್ಲೆ. ರಾಷ್ಟ್ರಕೂಟರು ಆಳಿದ್ದಾರೆ ಇದನ್ನ, ಕಲ್ಯಾಣದ ಚಾಲುಕ್ಯರು ಆಳಿದ್ದಾರೆ, ಸಾತಾರಾದ ಪೇಶ್ವೆಗಳಿದನ್ನು ಆಳಿದ್ದಾರೆ, ಬಹಮನಿ ಅರಸರು ಇದನ್ನು ಆಳಿದರು. ಬಹಮನಿ ಅರಸರು ಧರ್ಮಾಂತರ ಮಾಡಿದ ನಂತರ ಗಂಗರಸರು ಹಿಂದೂಗಳಾಗಿದ್ದವರು ಮುಸ್ಲಿಂ ಧರ್ಮ ಸ್ವೀಕಾರ ಮಾಡಿದರು. ಮಾಡಿದ ನಂತರ ಕೆಲವು ದಿವಸ ರಾಜ್ಯ ಮಾಡ್ತಾ ಮಾಡ್ತಾ ಐದು ಜನ ಅಣ್ತಮ್ಮರು ಬೇರೆ ಆಗಿ ಐದು ಶಾಹಿಗಳಾಗಿ ಹಂಚಿಕೊಂಡು ಹೈದರಾಬಾದ್ನಿಂದ ಹಿಡ್ಕೊಂಡು ಮಹಾರಾಷ್ಟ್ರದ ಕೆಲವು ಭಾಗ ಮತ್ತು ಕರ್ನಾಟಕದ ಕೆಲವು ಭಾಗವನ್ನು ಅವರು ಆಳಿದರು. ಯಾರು ಎಷ್ಟೇ ಆಳಿದ್ರು ಸಹಿತ ಇಲ್ಲಿಯ ಜನ ಗಟ್ಟಿಗರು, ತಮ್ಮನ್ನ ತಾವು ಬಹಳ ಗಟ್ಟಿಮುಟ್ಟಾಗಿ ಇಟ್ಕೊಂಡವರು. ಬಿಜಾಪುರದ ಕ್ಷೇತ್ರಫಲ ಹತ್ತೂವರೆ ಸಾವಿರ ಚದರ ಕಿಲೋಮೀಟರ್ ನಮ್ದು ಒಟ್ಟು ವಿಸ್ತೀರ್ಣ. ಸುಮಾರು ಒಂದು ಇಪ್ಪತ್ತೊಂದು ಲಕ್ಷಕ್ಕಿಂತಲೂ ಹೆಚ್ಚು, ಸ್ವಲ್ಪ ಹೆಚ್ಚು ಜನಸಂಖ್ಯೆ. ಒಕ್ಕಲುತನ, ಉದ್ದಿಮೆ ಮತ್ತು ಖನಿಜಗಳಿಂದ ಈ ಜಿಲ್ಲೆಗೆ ಮುಖ್ಯವಾದಂತಹ ಆದಾಯ ಬರ್ತಾ ಇದೆ. ಒಕ್ಕಲುತನದಲ್ಲಿ ಜಿ ಡಿ ಪಿಗೆ ಒಂದು ಎರಡು ಸಾವಿರ ಕೋಟಿ, ಹದಿನೈದು ನೂರು ಕೋಟಿ ಮೇಲೆ ಬರ್ತದೆ. ಅಷ್ಟೇ ಆದಾಯ ಇಂಡಸ್ಟ್ರಿಯಿಂದ ಬರ್ತಾ ಇದೆ, ಹದಿನೈದು ನೂರು ಕೋಟಿ ಮೇಲೆ ಜಿ ಡಿ ಪಿಗೆ. ಆದರೆ ಎರಡು ಸಾವಿರ ಕೋಟಿಗಿಂತಲೂ ಹೆಚ್ಚು ವ್ಯವಸಾಯ, ಹೆಚ್ಚು ಆದಾಯ ಈ ಬಿಜಾಪುರ ಜಿಲ್ಲೆಗೆ ಬರೋದು ಯಾವುದರಿಂದ ಅಂದ್ರೆ ಹೋಟೆಲ್ ವ್ಯವಸಾಯದಿಂದ ಮತ್ತು ಕನ್ಸ್ಟ್ರಕ್ಷನ್ ಇಂಡಸ್ಟ್ರಿ ಮತ್ತು ಗಣಿ ಉದ್ಯಮಿಗಳಿಂದ. ಹಾಗಾದ್ರೆ ನಾವು ಯಾವುದರಲ್ಲಿ ಮುಂದುವರಿಬೇಕು, ಜಿಲ್ಲೆಯನ್ನು ಯಾವ ದಿಶೆಯಲ್ಲಿ ಕೊಂಡೊಯ್ಯಬೇಕು ಅನ್ನೋದನ್ನು ವಿಚಾರ ಮಾಡಬೇಕಾಗ್ತದೆ. ಆ ದಿಶೆಯಲ್ಲಿ ಜಿಲ್ಲೆಯ ಆರೋಗ್ಯದ ಸ್ಥಿತಿ ಹೇಗಾಗಿದೆ, ಸುಮಾರು ಒಂದು ಒಂಬತ್ತು ದೊಡ್ಡ ಹಾಸ್ಪಿಟಲ್ಗಳಿಗೆ, ಒಂದು ಅರವತ್ತು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು, ಒಂದಿಷ್ಟು ಉಪ ಆರೋಗ್ಯ ಕೇಂದ್ರಗಳಿವೆ. ಆದ್ರೆ ಮೂರುವರೆ ನೂರಕ್ಕಿಂತಲೂ ಹೆಚ್ಚು ಪ್ರೈವೇಟ್ ಹಾಸ್ಪಿಟಲ್ಸ್. ಜಿಲ್ಲೆ ಜನಸಂಖ್ಯೆ ಇರೋದು ಇಪ್ಪತ್ತೊಂದು ಲಕ್ಷ. ಇಲ್ಲಿ ಹಾಸ್ಪಿಟಲ್ಗಳು ಇರೋದು ಎಷ್ಟು ಅಂತಂದ್ರೆ ನಾನೂರಕ್ಕಿಂತಲೂ ಹೆಚ್ಚು. ನಾ ಹಾಸ್ಪಿಟಲ್ ಯಾವ ಕರಿತೀನಿ ಅಂದ್ರೆ ಯಾವ್ದ್ರೊಳಗೆ ದಿನಾಲೂ ಆಪರೇಷನ್ಸ್ ಆಗ್ತಾವ ಅವು. ಅಂದ್ರೆ ಈ ಜಿಲ್ಲೆಯೊಳಗ ನಾನೂರು ಹಾಸ್ಪಿಟಲ್ಗಳಿವೆ ಎಲ್ಲ ಸೇರಿ. ಬಿಜಾಪುರ ಜಿಲ್ಲೆಯಲ್ಲಿ ನಾನೂರು ಹಾಸ್ಪಿಟಲ್ ದಿನಕ್ಕೆ ಒಂದ ಸರ್ಜರಿ ಆದ್ರೂ ಸಹಿತ ನಾಲ್ಕುನೂರು ಸರ್ಜರಿ ಆಗ್ತಾವು. ಒಂದು ಸರ್ಜರಿಗೆ ದಿವ್ಸಕ್ಕ ಒಂದು ಸರ್ಜರಿಗೆ ಒಂದ್ ಮೂವತ್ ನಲ್ವತ್ ಸಾವಿರನ ಮೂವತ್ ಸಾವಿರನ ಖರ್ಚಾದ್ರೂ ಸಹಿತ ನಾಲ್ಕುನೂರು ಗುಂಡ್ಲೆ ಮೂವತ್ ಸಾವಿರ ಎಷ್ಟಾಕೈತಿ ನೋಡ್ರಿ, ಹತ್ತು ಹನ್ನೆರಡು ಕೋಟಿ ರೂಪಾಯಿ ಬರೇ ಸರ್ಜರಿಗೆ ಹೋಗ್ತೈತಿ. ಔಷಧ ಅಂಗಡಿ ಈ ಹಾಸ್ಪಿಟಲ್ಗಿಂತಲೂ ಯಾವಾಗಲೂ ಕಡಿಮೆ ಇರುವುದಿಲ್ಲ, ಕಡಿಮೆ ಇರುವುದಿಲ್ಲ. ಹಾಸ್ಪಿಟಲ್ಗಿಂತಲೂ ಔಷಧ ಅಂಗಡಿಗಳ ಸಂಖ್ಯೆ ಹೆಚ್ಚಿರ್ತೈತಿ. ಒಂದ್ ಅಂಗಡಿ ವ್ಯಾಪಾರ ಒಂದು ನಾಲ್ಕು ಸಾವಿರ ಔಷಧ ಅಂಗಡಿ ಜಿಲ್ಲೆಯೊಳಗೆ ಅದಾವು ಅಂತ ಇಟ್ಕೊಂಡ್ರ ಒಂದ್ ಅಂಗಡಿ ವ್ಯಾಪಾರ ಸರಾಸರಿ ಒಂದ್ ಮೂರ್ ಸಾವಿರನ ಆಗ್ತೈತಿ, ಇದಕ್ಕಿಂತ ಕಡಿಮೆ ಆಗುದಿಲ್ಲ ಬಹಳ. ಇನ್ನು ಸಾವಿರ ಐದ್ನೂರ ಆಗುವಂತ ಅಂಗಡಿಗಳು ಅವು ಬಹಳ ಬೇರೆ, ಅವು ಅವು ಇದ್ರೊಳಗೆ ಬರುವುದಿಲ್ಲ. ಒಂದ್ ನಾನೂರು ಮೆಡಿಕಲ್ ಶಾಪ್ಗಳು ದಿವ್ಸಕ್ಕೆ ಮೂರ್ ಸಾವಿರನ ವ್ಯಾಪಾರ ಮಾಡ್ತಾರ ಅಂತಂದ್ರ ಅವ್ರದ್ದು ಏನ್ ಕಡಿಮೆ ಇಲ್ಲ, ಇನ್ಕಮ್ ಚಲೋ ಐತಿ. ಇದನ್ನೆಲ್ಲ ನೋಡಿದ್ರ ಪ್ರತಿ ದಿವಸ ಬಿಜಾಪುರ ಜಿಲ್ಲೆಯೊಳವರು ಹಾಸ್ಪಿಟಲ್ ಹಾಕೋ ಹಣ ಎಷ್ಟು ಅಂತಂದ್ರ ಸುಮಾರು ಒಬ್ಬ ವ್ಯಕ್ತಿಗೆ ಇವೆರಡನ್ನು ಕೂಡಿಸ್ರಿ, ಇದ್ರ ಜೊತೆಗೆ ಅನ್ಯ ರೋಗಗಳಂತದವು, ಅವುಗಳ ಅವುಗಳಿಗಾಗಿ ಔಷಧ ತಗೊಳ್ಳೋರು ಯಾರ್ಯಾರು ಅಂತ ಎಲ್ಲ ಕೂಡಿಸಿದ್ರ ಒಬ್ಬ ವ್ಯಕ್ತಿ ಕನಿಷ್ಠ ದಿವಸಕ್ಕ ನೂರು ರೂಪಾಯಿ, ಇಪ್ಪತ್ತೊಂದು ಲಕ್ಷ ಜನರನ್ನು ಒಟ್ಟು ಟೋಟಲ್ ಹಿಡಿದ್ರ ಒಟ್ಟು ಹಾಸ್ಪಿಟಲ್ಗಾಗಿ ಔಷಧಕ್ಕಾಗಿ ಆಗುವಂತ ಖರ್ಚನ್ನ ಇಪ್ಪತ್ತೊಂದು ಲಕ್ಷಕ್ಕೆ ಭಾಗಾಕಾರ ಮಾಡಿದ್ರ ಕನಿಷ್ಠ ನೂರೈವತ್ತರಿಂದ ಎರಡ್ನೂರು ರೂಪಾಯಿ ಒಬ್ಬ ಮನುಷ್ಯನಿಂದ ಹಾಸ್ಪಿಟಲ್ ಖರ್ಚೈತಿ. ಮನ್ಯಾಗ ಉಣ್ತಾನೆ ಎಷ್ಟು? ನೂರು ರೂಪಾಯಿ ತರ ಊಟ ಆಕೈತೇನ್ ಮನೆ? ಊಟಕ್ಕೆ ನೂರು ರೂಪಾಯಿ ಖರ್ಚಾಗುದಿಲ್ಲ ನಮಗ, ಆದ್ರ ನಮಗ ಔಷಧಕ್ಕೆ ನೂರು ರೂಪಾಯಿ ಮ್ಯಾಕ್ ಖರ್ಚಾಗಕತ್ತೈತಿ. ಅಂದ್ರ ನಾವು ಮಾಡ್ತಾ ಇರೋದು ಅಭಿವೃದ್ಧಿನೋ ಅಥವಾ ಅಧೋಗತಿನೋ? ನಮ್ಮ ಜೀವನದಲ್ಲಿ ನಾವು ಮಾಡ್ತಾ ಇರೋದು ಅಭಿವೃದ್ಧಿನೋ ಅಧೋಗತಿನೋ ಅಂತ ನಾವೇ ವಿಚಾರ ಮಾಡ್ಬೇಕು ಪ್ರತಿಯೊಬ್ರು. ನಾವು ಪ್ರತಿಯೊಬ್ರು ಹಣ ಖರ್ಚು ಮಾಡಿ ಸುಖವಾಗಿ ಬದುಕಬೇಕಂತ ಎಷ್ಟು ಜನರು ಪ್ರಯತ್ನ ಮಾಡಕತ್ತೀವಿ? ಇಲ್ಲಿ ಕುಂತವ್ರೊಳಗ ನಾವು ಹಣ ಖರ್ಚು ಮಾಡ್ತೀವ್ರಿ, ಮಾಡಿ ಸುಖವಾಗಿ ಬದುಕಬೇಕಂತೀವ್ರಿ ಅಂತ ಇದ್ದವ್ರ ಕೈ ಹತ್ತಿರ ನಂಜ. ಏ ಇಲ್ರಿ, ನಾವೆಲ್ಲ ಹಾಸ್ಪಿಟಲ್ ಸೇರ್ಬೇಕಂತಾನೆ ಇದನ್ನೆಲ್ಲ ಮಾಡಕತ್ತೀವ್ರಿ ಅಂದ್ರಿದ್ರಂದ್ರ ಅವರು ಹೇಳ್ರಿ ಒಂದ್ ಜರ ಎಷ್ಟು ಮಂದಿ ಐತಿ. ನಮ್ಮ ಇಚ್ಛಾ ಎಲ್ಲ ಐತಿ, ನಾವೆಲ್ಲ ಸುಖವಾಗಿರ್ಬೇಕಂತಾನೆ ಹಣ ಖರ್ಚು ಮಾಡ್ತೀವಿ ಬೇರೆ ಬೇರೆ ರೂಪದೊಳಗೆ. ಆದ್ರ ನಾವೇನ್ ತಿಳ್ಕೊಂಡಿವಲ್ಲ ಸುಖವಾಗಿ ಬದುಕು ಸಲುವಾಗಿ ಖರ್ಚು ಮಾಡ್ತೀವಂತ, ಒಬ್ಬರು ಸುಖವಾಗಿ ಬದುಕ ಖರ್ಚು ಮಾಡುವುದಿಲ್ಲ. ನಾವು ಮಾಡಿದ ಖರ್ಚೆಲ್ಲ ನಮ್ಮನ್ನ ನಾವು ಹಾಳು ಮಾಡ್ಕೊಳ್ಳೋ ಸಲುವಾಗಿ ಮಾಡಕತ್ತೀವಿ. ನೋಡಿರ್ಬೇಕಾದ್ರೆ ನೀವು ನಾವೊಂದೆರಡು ಉದಾಹರಣೆ ಹೇಳ್ತೇನೆ ನಿಮಗೆ. ಎಂಥವು ಈ ಗೋಡಂಬಿ ಐತಲ್ರಿ, ಗೋಡಂಬಿ ಹೆಂಗ್ ಕಿಲೋ ಸಿಗ್ತೈತಿ ನಿಮ್ಮಲ್ಲಿ? ನಾನೂರ ಐದ್ನೂರು ಕಿಲೋ ಬರೆದದು. ಗೋಡಂಬಿ ನಿಮ್ಮಲ್ಲಿ ಹೆಂಗ್ ಸಿಗ್ತಾವ ಕಿಲೋಕ? ಏಳ್ನೂರು ರೂಪಾಯಿ. ಗುಟ್ಕ ಹೆಂಗ್ ಸಿಗ್ತಾವ್ರಿ ಕಿಲೋಕ? ವಿಚಾರ ಮಾಡ್ರ. ಗುಟ್ಕಾ ಕಿಲೋಕ್ ಐದು ಸಾವಿರ ರೂಪಾಯಿ. ಇವು ಇಪ್ಪತ್ತು ರೂಪಾಯಿ ಹತ್ತು ರೂಪಾಯಿ ಕುಡಿ ತಗೋತಿರಲ್ಲ, ಅದು ಏನ್ ಮೂರು ಗ್ರಾಮ್ ಎರಡು ಗ್ರಾಮ್ ಹಿಂಗೇನೋ ಇರ್ತೈತಿ. ಆದ್ರೆ ಒಟ್ಟು ಅದು ಕಿಲೋ ಲೆಕ್ಕ ಹಾಕಿದ್ರೆ ಐದು ಸಾವಿರ ರೂಪಾಯಿ ಕಿಲೋ ಗುಟ್ಕ ಐತಿ. ಗೋಡಂಬಿ ತಿನ್ನೋರ್ ಸಂಖ್ಯೆ ದೊಡ್ಡದೈತೋ ಗುಟ್ಕಾದವ್ರ ದೊಡ್ಡದೈತೋ? ಇಷ್ಟೇ ಹೇಳ್ರಿ. ನಾನು ಏನ್ ಸುಖಕ್ಕಾಗಿ ಬದುಕಾಕ್ ಹೊಂಟಾರೋ ಏನ್ ಸಾಯಕ್ ಬದುಕಾಕ್ ಹೊಂಟಾರೋ ಹೇಳ್ರಿ. ಬದಾಮಿ ಎಂಟ್ನೂರು ರೂಪಾಯಿ ಕಿಲೋ. ಬದಾಮ್ ಬದಾಮ್ ಎಂಟ್ನೂರು ರೂಪಾಯಿ ಕಿಲೋ. ಸಿಗರೇಟು ಹತ್ತು ಸಾವಿರ ರೂಪಾಯಿ ಕಿಲೋ ಸಿಗರೇಟು. ಬದಾಮ್ ಖರೀದಿ ಮಾಡಿ ತಿಂದವ್ರು ಎಷ್ಟು ಮಂದಿ ಅದಾರ? ಸಿಗರೇಟ್ ಸೇದವ್ರಷ್ಟು ಬದಾಮ್ ತಿನ್ನೋರ್ ಸಂಖ್ಯೆ ಐತೆ ಅಂತ. ಹಾಲು ಹೆಂಗ್ರಿ ನಿಮ್ ಕಡೆ ಲೀಟರ್? ಐವತ್ತು ರೂಪಾಯಿ. ದಾರು ಹೆಂಗ್ ಸಿಗ್ತೈತಿ? ಸುಮ್ಮನೆ ನಿಮ್ಗೆ ಉದಾಹರಣೆ ಹೇಳಕತ್ತೀನಿ. ದಾರು ಹೆಂಗ್ ಸಿಗ್ತೈತಿ? ಐದು ಸಾವಿರ ರೂಪಾಯಿ ಲೀಟರ್. ಇವೇ ನಿಮ್ಮ ಬಾಟ್ಲಿಗಳದಾವಲ್ಲ, ಈ ಬಾಟ್ಲಿಗಳನ್ನ ಲೀಟರ್ದಾಗ ನೀವು ಬ್ರ್ಯಾಂಡೆಡ್ ಹೇಳಕತ್ತೀನ. ಇದ್ರಾಗೆಲ್ಲ ಬ್ರ್ಯಾಂಡೆಡ್ ಮಂದಿನೇ ಭಾಳ ಐತೆ, ಯಾಕಂದ್ರೆ ಹೊಳೆದಂಡಿ ಮಂದಿ ಇದ್ದೀರಿ ನೀವು, ಹೌದಲ್ಲ? ನೀವ್ ಯಾರು ಹಿಂಗ್ ತಿಳ್ಕೊಳಕ್ ಹೋಗ್ಬೇಡ್ರಿ, ಇದು ನಮ್ಗೇನ್ ಸಂಬಂಧಪಟ್ಟದ್ದಲ್ಲ, ಇದು ಯಾರ್ದೋ ನಡ್ದೈತೆ. ಇದ್ರ ರಗಡ್ ಮಂದಿ ಆ ಗ್ಯಾಂಗಿನವ್ರ ಅದೇರಿ. ನಾ ಹಿಂಗ್ ಮಾರಿ ನೋಡಿದ್ರೆ ಹೇಳ್ತೀನಿ, ಮೀರಿ ಮೀರಿ ಮಿನ್ಸುತ್ತಿತ್ತಂದ್ರ ಪಕ್ಕಾ ತಿಳ್ಕೊಬೇಕು ಇವ ಅದ್ರಾಗ ಅದ. ಇವು ಉಗುರ್ ಮಿಗಿ ಮೀರಿ ಮಿನ್ಸ್ತಿರ್ತಾವ. ಈಗ ಇನ್ನೊಂದಿಷ್ಟು ಜಾಗ ಅದಾವ ಮಿನ್ಸು, ಅವನ್ನೆಲ್ಲ ಹೇಳೋದಿಲ್ಲ. ಸುಮ್ಮನೆ ಚಲೋ ಸಂಸಾರ ಕಟ್ಕೊಂಡು ಹೋಗ್ಬಾರ್ದು ಅದ್ರಾಗ ಒಂದೇ.
ಐವತ್ತು ರೂಪಾಯಿ ಲೀಟರ್ ಹಾಲು, ಐದು ಸಾವಿರ ರೂಪಾಯಿ ಲೀಟರ್ ದಾರು. ಹಾಲಿನ ಅಂಗಡಿ ಎಷ್ಟದಾವು, ದಾರುದ ಅಂಗಡಿ ಎಷ್ಟದಾವು ಊರಾಗ? ಲೆಕ್ಕ ಇಲ್ಲ. ಹಾಲಿನ ಅಂಗಡಿ ಲೆಕ್ಕಿಲ್ಲೋ, ದಾರುದ ಅಂಗಡಿ ಲೆಕ್ಕಿಲ್ಲೋ. ಹಾಲಿನ ಅಂಗಡಿ ಒಂದು ಇಲ್ಲ ಊರಾಗ. ಯಾಕಿಲ್ಲ ಅನ್ನೋದು ತಪ್ಪಿಸ್ಕೊಳ್ಳೋ ಸಲುವಾಗಿ ಮಾತಾಡೋ ಮೂರ್ಖರ ಕೆಲಸ. ಊರಾಗ ಹಾಲು ಮಾರೋರ್ ಅಂಗಡಿ ಅದಾವ ಯಾವ ಊರಾಗ ಎಲ್ಲಿದ್ದು ಅಂದ್ರೆ ಕೈ ಹತ್ತಿರಪ್ಪ ನೋಡು, ಇಷ್ಟು ಮಂದಿ ನಮ್ಮ ಊರಾಗ ಹಾಲು ಮಾರೋ ಅಂಗಡಿ ಐತ್ರಿ ಅಂತ. ಇಲ್ಲ, ಅವ್ ಡೇರಿಗೆ ಹೇಳ್ಬೇಡ್ರಿ ಮತ್ತೆ ಹಾಲು ಮಾರೋ ಅಂಗಡಿ ಅಂತ. ಅವ್ ಕಲೆಕ್ಷನ್ ಮಾಡೋರು. ಈಗ ಹೆಂಗ್ ಚಹಾ ಮಾರ್ತಾರಲ್ಲ ಹಂಗ ಹಾಲು ಮಾರೋರು ಅದಾರ ಇಲ್ಲ. ದಾರು ಎಷ್ಟದಾವು ನೋಡು ಓಣ್ಯಾಗ ಕುಂಟ ಕುದುರೆ ಮ್ಯಾಗ ಕುಣ್ಕೋತ ಬರ್ತಾಳ ಅಂತ ಹಾಡ್ತಿದ್ರು ಮೊದಲು, ಗೊತ್ತೈತೆ ನೀವು? ಸಿಂಧಿ ಗೊಬ್ಬವ್ವ ಆಕಿ ನಮ್ಮ ತಾಯವ್ವ ಹಾಡ್ತಿದ್ರು ಒಂದ್ ಕಾಲಕ್ಕೆ. ಅದು ಹೋತಿ ಐದು ಸಾವಿರ ರೂಪಾಯಿ ಲೀಟರ್. ಇಂಥವು ಬಹಳ ಅದಾವ ನಿಮ್ಗೆ ಹೇಳ್ತೇನೆ ನಾನು. ನಾವು ತಿನ್ನುವಂತ ಪದಾರ್ಥಗಳು ಅಂದ್ರೆ ನಾವು ಬದುಕೋದು ಆರೋಗ್ಯವಾಗಿರ್ಬೇಕಂತ ಖರ್ಚು ಮಾಡಕ್ ಹತ್ತೀವೋ ಅನಾರೋಗ್ಯಕ್ಕಾಗಿ ಖರ್ಚು ಮಾಡ್ತಾ ಇದ್ದೀವಿ ಅಂತ ಹೇಳ್ಕೊಂತ ಹೇಳ್ಕೊಂತ ಹೋಗಿ ಈಗ ನಾವು ಮಾರ್ಕೆಟ್ನೊಳಗೆ ದಿನಾಲು ತಿನ್ಬೇಕಾದಂತ ಪದಾರ್ಥಗಳು ಏನದಾವು, ಬೆಳಿಗ್ಗೆ ಎದ್ದು ಕೂಡಲೇ ಹಿಡ್ಕೊಂಡು ರಾತ್ರಿ ಮಲಗುತ್ತ ನಾನು ಬೇಕಾದ ಪದಾರ್ಥ ತಗೋರಿ. ಮೆಣಸಿನ್ಕಾಯಿ ತಗೋರಿ, ಕೆಂಪು ಮಣ್ಣು ಸೇರ್ತಾರೆ. ಚಹಾ ಪುಡಿ ತಗೋರಿ, ಕುದುರೆ ಕತ್ತಿ ಲದ್ದಿ ಹಾಕ್ಯಾರ. ಐಸ್ ಕ್ರೀಮ್ ತಗೋರಿ, ಸತ್ತ ದನಗಳ ತಿನ್ನಲಿಕ್ಕೆ ಬಾರದಂತ ಪಾರ್ಟ್ಗಳನ್ನೆಲ್ಲ ಕುದಿಸಿ ಅದ್ರದ್ದೇನು ಅರ್ಕ ತೆಗಿತಾರೆ, ಯಾವುದಕ್ಕೆ ಅನಿಮಲ್ ಫ್ಯಾಟ್ ಅಂತ ಕರೀತಾರೆ. ಎಲ್ಲ ಐಸ್ ಕ್ರೀಮ್ ಕಂಪನಿಗಳು ಬಳಸ್ತಾ ಇರೋದು ಅದನ್ನ. ಹಾಲಿನ ಖರ್ಚು ಅವ್ರಿಗೆ ಪರವಡಿಸುವುದಿಲ್ಲ, ಹಾಲಿನ ಖರ್ಚು ಅವ್ರಿಗೆ ನೀಗುವುದಿಲ್ಲ. ಅದಕ್ಕೆ ಅದನ್ನ ಹಾಕ್ತಾರೆ. ಅದನ್ನ ಹಾಕ್ಲಾರ ಒಂದು ಕಂಪನಿಯರ ಇತ್ತಂದ್ರೆ ನನ್ನ ಹತ್ರ ಬಂತ. ಇವತ್ತು ಮಾರ್ಕೆಟ್ನೊಳಗೆ ಎಷ್ಟು ಐಸ್ ಕ್ರೀಮ್ ಕಂಪನಿ ಅದಾವ, ನಮ್ಮ ಹುಡುಗರು ಎಷ್ಟು ಐಸ್ ಕ್ರೀಮ್ ತಿಂತಾವು. ನಮ್ಮ ಹುಡುಗರು ಹಾಲಿನ ಐಸ್ ಕ್ರೀಮ್ ತಿನ್ನಂಗಿಲ್ಲ, ನಮ್ಮ ಹುಡುಗರು ಸತ್ತ ದನದ ನೆಣದ ಐಸ್ ಕ್ರೀಮ್ ತಿಂತಾರ. ನಮ್ಗೆಲ್ಲಿ ಗೊತ್ತೈತೆ ನಾವ್ ಏನೇನ್ ತಿಂತೀವಿ ಅಂತ ನಮ್ಗೆಲ್ಲಿ ಗೊತ್ತೈತೆ? ಅವಕ್ ಬರ್ದಿರ್ತಾರೆ C S thirty, N F thirty, forty ಅಂತ ಬರ್ದಿರ್ತಾರ. ಅದನ್ನ ಡಿಕೋಡ್ ಮಾಡಿದ್ರೆ ಅಂತಂದ್ರೆ ನಿಮ್ಗೆ ಗೊತ್ತಾಕೈತೆ ಅದು ಏನಂತ.
ಡಾಲ್ಡ ತಿಂತೀರಿ, ಎಲ್ಲರೂ ಶಾಕಾಹಾರಿಗಳಂತೀರಿ. ಹಂದಿ ಹೆಣ ಅನ್ನೋದು ಎಷ್ಟು ಮಂದಿ ಗೊತ್ತೈತಿ? ಅದ್ರೊಳಗೆ ಅದು ಸೇರಿ ವನಸ್ಪತಿ ಘೀ ಅಂತ ಮ್ಯಾಗ ಬರ್ದಾರ. ಪ್ರತ್ಯಕ್ಷವಾಗಿರೋದೇನು? ಹಂದಿ ಕೊಂದು ಅದರದ್ದು ತಿನ್ಲಾಕ್ ಬರ್ಲಾರ್ದಂತ ಕೆಲವೊಂದು ಮಾಂಸವನ್ನ ಇದನ್ನ ಕುದಿಸಿ, ಅದನ್ನ ಏನ್ ಕುದಿಸಿ ಅದ್ರ ಅರ್ಕ ಬರ್ತೈತಿ, ಅದನ್ನ ಇದ್ರೊಳಗೆ ಸೇರ್ಸ್ಯಾರಂತ. ನಾಗಲೇ ಅನಿಮಲ್ ಫ್ಯಾಟ್ ಹೇಳಿದ್ನಲ್ಲ, ಮಾರ್ಕೆಟ್ನೊಳಗೆ ನಮ್ಮ ಮಕ್ಕಳು ಕುರ್ಕುರಿ ಏನ್ ತಿಂತಾರ ಅದ್ರೊಳಗ ಕರ್ದದ್ದು, ಚೀಪ್ಸ್ ಏನ್ ತಿಂತಾರ ಅದ್ರೊಳಗ ಕರ್ದದ್ದು, ಬನಾನಾ ಚೀಪ್ಸ್, ಬಟಾಟಾ ಚೀಪ್ಸ್, ಕುರ್ಕುರೆ. ನಮ್ಮ ಮಕ್ಕಳೆಲ್ಲ ದನಗಳ ನೆನವನ್ನೇ ತಿಂತಾರೆ ದಿನಾಲು. ನಾವು ಹಣ ಕೊಟ್ಟು ಖರೀದಿ ಮಾಡಿ ತಿನ್ನಿಸ್ತೀವಿ, ನಮ್ಮ ಮಕ್ಕಳ ಆರೋಗ್ಯವಂತರಾಗಿ ಇರಬೇಕು ಅಂತೀವಿ. ಹೆಂಗಿರ್ಲಕ್ ಸಾಧ್ಯ ಐತ್ರಿ? ಹೆಂಗಿರ್ಲಕ್ ಸಾಧ್ಯ ಐತಿ? ಯಾವುದೂ ನೆಟ್ಟಗಿಲ್ಲ. ಬೆಳಗ್ಗೆ ಎದ್ದಾಗಿಂದ ಹಿಡ್ಕೊಂಡು ರಾತ್ರಿ ಮಲಗುತನ ಏನೇನ್ ತಂದು ತಿಂತೀವಿ ಒಂದು ಚಲೋ ಇಲ್ಲ. ಚಲೋ ತಂದು ತಿನ್ಬೇಕಂದ್ರ ವಿಷ ಐತಿ, ವಿಷ ತಂದು ಕುಡಿಬೇಕಂದ್ರ ಡೂಪ್ಲಿಕೇಟ್ ಐತಿ. ಮೊನ್ನೆ ಒಬ್ಬ ಸಾಯಲಿಲ್ಲ, ಅರ್ಧಂಬರ್ಧ ಉಳಿದಿಲ್ರಿ, ವಿಷ ತಗೊಂಡಿದ್ದ ಕಂಡಕ್ಟರ್ ಕುಡ್ದಿದ್ದ. ನಮ್ಮ ಹಾಸ್ಪಿಟಲ್ ಬಂದು ಅಡ್ಮಿಟ್ ಆದ. ನಮ್ಮ ಡಾಕ್ಟರ್ ಕೇಳಿದೆ, ಇವ ಏನ್ ಕ್ವಾಂಟಿಟಿ ತಗೊಂಡ ಅಂದ್ರೆ ಇಷ್ಟಾಗಿ ಇಬ್ಬರು ಸಾಯ್ಬೇಕು, ಇವ ಯಾಕೆ ಜೀವತ್ತದ ನಮ್ಗ ಗೊತ್ತಾಗೋದು ಅಂದ್ರು. ಅಂದ ಕೂಡಲೇ ನಾ ಡಬ್ಬಿ ತಗೊಂಡ್ ಬರ್ಪ ಅಂದ. ಅವ ಕುಡಿದು ಉಳಿದದ್ದನ್ನ ಡಬ್ಬಿ ತರಿಸಿದೆ. ಆ ಡಬ್ಬಿ ಇದನ್ನ ಟೆಸ್ಟಿಂಗ್ ಕಳಿಸಿದ್ರೆ ಅದು ಅದು ಇದು ಐತಂದ್ರೆ ಮಿಕ್ಸ್ ಐತಿ, ಅದು ಡೂಪ್ಲಿಕೇಟ್ ಐತಿ. ಸಾಯ್ಬೇಕಂದ್ರ ಸಾಯಕ್ ಬಿಡುದಿಲ್ಲ, ಬದುಕಬೇಕಂದ್ರ ಬದುಕ ಬದುಕಾಕ್ ಬಿಡುದಿಲ್ಲ. ಅಂತ ಜೀವನ ನಮ್ದಾಗತ್ತ. ಇವಂತರೂ ಬಹಳ ದೂರದ್ದು.